Audio Jungle. Audio Jungle.
Hello, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. Welcome back to my channel Jyothishri Vlogs. So ಇವತ್ತು ಒಂದು ಡಿಶ್ ಮಾಡ್ಲಿಕ್ಕೆ ಹೊರಟಿದ್ದೀನಿ ನಾನು. ಅದು ಏನಂದ್ರೆ ಮಾದುಲಿ. ಮಾದುಲಿ ಏನಕ್ಕೆ ಮಾಡ್ತಾಯಿದ್ದೀನಿ ಎಲ್ರಿಗೂ ಗೊತ್ತಿರುತ್ತೆ, because ಇವಾಗ ಮೊಹರಂ ಸ್ಟಾರ್ಟ್ ಆಗಿರೋದ್ರಿಂದ ಮೇ ಬಿ ಇವತ್ತು ನಾಳೆ ಎರಡೇ ದಿನ ಇರೋದು ಅನಿಸುತ್ತೆ. ಸೊ ದೇವರಿಗೆ ನೈವೇದ್ಯಕ್ಕೋಸ್ಕರ ಅಂಥೇಳಿ ಒಂದು ಚೋಂಗ ಆ್ಯಂಡ್ ಮಾದುಲಿ ಎರಡು ಥರ ಮಾಡ್ತಾರೆ ಅಂತ ನಿಮಗೂ ಗೊತ್ತು. ಸೊ ನಾನು ಲಾಸ್ಟ್ ಇಯರ್ ಚೋಂಗೆ ಮಾಡಿದ್ದೆ ನೈವೇದ್ಯಕ್ಕೆ. ಸೊ ನಾನು ಯಾವ ಥರ ಮಾದುಲಿ ಮಾಡ್ತೀನಿ ಅಂಥೇಳಿ ಆ ಲಾಗ್ನ ಇವತ್ತೊಂದು ಫುಡ್ ಲಾಗ್ ಥರ ಮಾಡ್ಕೊಂಡು ಇವತ್ತು ಮುಂದೆ ಅದನ್ನು ಶೇರ್ ಮಾಡೋಣ ಅಂತ ಅನ್ನಿಸ್ತು.
ಈ ವಿಜಯ
ಸೊ ಹಾಗಾಗಿ ಮಾದುಲಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನಿಮ್ಗೆ ಇವಾಗ ತೋರಿಸ್ತೀನಿ. ಸೊ ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಿ, ದಯವಿಟ್ಟು ಎಲ್ಲ ಲೈ ವಿಡಿಯೋಸ್ನ ಲೈಕ್ ಮಾಡಿರಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿರಿ ವಿಡಿಯೋ ಹೆಂಗಿತ್ತು ಅಂಥೇಳಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಫಸ್ಟ್ ಚಾನೆಲ್ನ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ ಸ್ಟಾರ್ಟ್ ಮಾಡೋಣ ಬರ್ರಿ.
ಮಾಧುರಿ. ಸೊ
ಸೊ ನಾನಿವಾಗಿಲ್ಲಿ ಒಂದು ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಅದೇನಂದ್ರೆ ಈ ಪ್ಲೇಟಿಂದ ಒಂದು ಪ್ಲೇಟ್ ಗೋಧಿ ಹಿಟ್ಟು ಆ್ಯಂಡ್ ಒಂದು ಪ್ಲೇಟ್ ರವೆ. ಸೊ ಇದು ಮೆಜರ್ಮೆಂಟ್ ತೊಗೊಂಡು ನಾನಿಲ್ಲೇ ಎರಡು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ಹಾಕೊಂಡ ತಕ್ಷಣ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಹಾಕ್ತಾ ಅದನ್ನು ನಾನು ಕಲಿಸ್ಕೊಳ್ತೀನಿ ನೀಟಾಗಿ. ಸೊ ಮಾದಲಿ ಸ್ವಲ್ಪ ತ ಕಲಸಿರುವಂಥ ಹಿಟ್ಟನ್ನು ಎರಡು ಭಾಗ ಮಾಡಿ ನಾನಿಲ್ಲಿ ಲಟ್ಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತೀನಿ ನೋಡಿರಿ. ಮಾದುಲಿಗೆ ಚಪಾತಿ ಥರ ಎಲ್ಲ ಸ್ವಲ್ಪ ದಪ್ಪ ಇದ್ರೇ ಅದು ಲಟ್ಸ್ಕೊಂಡ್ರೆ ಈಸಿಯಾಗಿ ಅದು ಮುರ್ಕೊಳ್ಬೋದು. ನಾನು ನೆಕ್ಸ್ಟ್ ತೋರಿಸ್ತೀನಿ ಪ್ರೊಸೀಜರ್ ನಿಮಗೆ. ಸೊ ಆಲ್ಮೋಸ್ಟ್ ನಾನು ಸ್ವಲ್ಪ ತೆಳುವನ್ನೇ ಲಟ್ಸ್ಕೊಂಡೆ ಅನಿಸುತ್ತೆ. ಇದನ್ನು ಇವಾಗ ನಾನು ಬೆಸ್ಕೋತಾ ಇದ್ದೀನಿ ನೋಡಿರಿ ತೆವಿ ಒಳಗೆ. ಸ್ವಲ್ಪ ನೀಟಾಗಿ ಚೆನ್ನಾಗಿ ಬೆಸ್ಕೋಬೇಕಿದ್ದೀನಿ ಇವಾಗ. ಮತ್ತು ನೆಕ್ಸ್ಟ್ ಉರುಳಿ ಕೂಡ ನಾನು ಅದೇ ರೀತಿ ರೆಡಿ ಮಾಡಿಕೊಂಡು ತೆವಿ ಒಳಗೆ ಎರಡೂ ನಾನು ಈ ರೀತಿ ಇವಾಗ ಅದನ್ನು ಈ ರೀತಿ ಪೀಸ್ ಪೀಸ್ ಮಾಡ್ಕೋಬೇಕು. ಒಬ್ಬೊಬ್ರು ಕೈಲಿ ತುರಿತಾರೋ, ಸೊ ಅದು ಭಾಳ ಪ್ರೊಸೆಸ್ ಲಾಂಗ್ ಆಗ್ತದೆ ಅಂತ ಹೇಳಿ ನಾನು ಏನು ಮಾಡ್ತೀನಿ, ಸ್ವಲ್ಪ ನೀಟಾಗಿ ಈ ರೀತಿ ಪೀಸ್ ಪೀಸ್ಗಳನ್ನೆಲ್ಲ ಮಾಡಿಕೊಂಡು ನಾನು ಇದನ್ನು ಮಿಕ್ಸಿ ಮಾಡ್ಕೋತೀನಿ ಇವಾಗ. ಸೊ ಮಿಕ್ಸಿ ಮಾಡ್ಕೊಂಡಾದ್ಮೇಲೆ ಅದೊಂಥರ ತರಿ ತರಿಯಾಗಿ ಬರ್ತೈತಿ. ಇಲ್ಲ ತಿಕ್ಕೊಳ್ತಾರೆ ತುಂಬ ಜನ, ಬಟ್ ಭಾಳ ಪ್ರೊಸೆಸ್ ಲಾಂಗ್ ಅದ. ಸೊ ಹಾಗಾಗಿ ಇನ್ನು ಚ ಚೂರು ಚೂರು ಈ ಥರ ತುಣುಕುಗಳನ್ನು ಮಾಡ್ಕೊಂಡು ಇದನ್ನು ಇವಾಗ ಮಿಕ್ಸಿಗೆ ಹಚ್ಕೋತೀನಿ ನೋಡಿರಿ. ಎಷ್ಟು ಚೆನ್ನಾಗಿ ನೈಸಾಗಿ ಪೌಡ್ರ್ ಬಂದೈತಿ ಇವಾಗ. ಸೊ ಇನ್ನು ಇದ್ರೊಳಗೆ ಏನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ಮಿಕ್ಸ್ ಮಾಡೋದಂತ ನಾನು ನೋಡ್ತಾ ಇದ್ದೀನಿ ನೋಡಿರಿ ಇವಾಗ. ಸೊ ಈ ಥರ ಚಿಕ್ಕ ವಯಸ್ಸಲ್ಲೆಲ್ಲ ಉಂಡೆ ಮಾಡಿಕೊಟ್ಟ ತಕ್ಷಣ ತಿಂತಾಯಿದ್ವಿ, ತುಂಬ ಚೆನ್ನಾಗಿರ್ತಿತ್ತು ಅದು. ಇವಾಗ ನೋಡಿರಿ, ಇದಕ್ಕೆ ನಾನು ಇವಾಗ ಬೆಲ್ಲ ತ ಇಲ್ಲಿ ಪುಡಿ ಬೆಲ್ಲ ತೊಗೊಂಡಿದ್ದೀನಿ ನಾನು. ಸೊ ನಿಮ್ಮ ಕಡೆ ಯಾವ ಬೆಲ್ಲ ಇದ್ದರೂ ಕೂಡ ಅದನ್ನು ತೊಗೊಬೋದು. ಸೊ ನಾನು ಇದನ್ನು ಈ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವಾಗ ಇದಕ್ಕೆ ಏಲಕ್ಕಿ ಪೌಡ್ರ್ ಹಾಕ್ಕೊಂಡಿದ್ದೀನಿ ನೋಡಿರಿ. ಸೊ ಸ್ವಲ್ಪ ತಿಕ್ಕೊಳ್ಳೋ ಮುಂದೆನೇ ಏಲಕ್ಕಿ ಪೌಡ್ರನ್ನ ಹಾಕೋರಿ, ಭಾಳ ನೀಟಾಗಿ ಬರ್ತೈತೆ ಅದು ಸ್ಮೆಲ್ಲು ಕೂಡ ಅಷ್ಟು ಚೆನ್ನಾಗಿರ್ತೈತಿ. ಸೊ ಒಣ ಶುಂಠಿ ಇದ್ದರೂ ಕೂಡ ಒಣ ಶುಂಠಿ ಪೌಡ್ರ್ ಮತ್ತು ಏಲಕ್ಕಿ ಪೌಡ್ರ್ ಎರಡನ್ನೂ ಹಾಕೊಳ್ರಿ. ಇವಾಗ ನಾನು ಮತ್ತು ಕೊಬ್ಬರಿ, ಒಣ ಕೊಬ್ಬರಿ ಏನಿದೆಯಲ್ಲ ಅದನ್ನು ತುರ್ಕೊಂಡಿದ್ದಂಥ ಕೊಬ್ಬರಿನೂ ಕೂಡ ಇದ್ರಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಭಾಳ ಚೆನ್ನಾಗಿ ಅನಿಸ್ತೈತಿ. ಆಮೇಲೆ ನೆಕ್ಸ್ಟ್ ನಾನು ಇವಾಗ ಪುಟಾಣಿ ಹಾಕ್ಕೊಳ್ತೀನಿ. ಪುಟಾಣಿ ಭಾಳ ಆಡ್ ಅನಿಸ್ತೈತೆ ಆ್ಯಕ್ಚುಲಿ, ಸೊ ಬಟ್ ಹಾಕ್ತಾರಂತೇಳಿ ನಾನು ಹಾಕಿದ್ದೀನಿ. ಸೊ ನೋಡ್ಕೊಂಡು ಅಷ್ಟು ಹಾಕೋರಿ, ನಿಮ್ಗೆ ಎಷ್ಟು ಇಂಟ್ರೆಸ್ಟ್ ಇದ್ದರೆ ಜಾಸ್ತಿ ಹಾಕೋರಿ, ಇಲ್ಲ ಕಡಿಮೆ ಹಾಕೋರಿ. ಆ್ಯಂಡ್ ಇಲ್ಲಿ ಬಡೆ ಸೊಪ್ಪು ಮೇನ್ ಫ್ಲೇವರ್ ಮಾದುಲಿಗೆ ಇದು ಕೊಡೋದು, ಡೈಜೆಷನ್ ಸಿಸ್ಟಮ್ಗೂ ಕೂಡ ಇದು ಬಡೆ ಸೊಪ್ಪು ಭಾಳ ಹೆಲ್ಪ್ ಆಗ್ತದೆ. ಸೊ ಹಾಗಾಗಿ ಎಷ್ಟು ಬೇಕಷ್ಟು ನಾನು ಅದಕ್ಕೆ ಹಾಕಿದ್ದೀನಿ. ಇನ್ನೇನಿನ್ನು ಆಲ್ಮೋಸ್ಟ್ ಎಲ್ಲ ಡನ್ ಐತೆ ನಮ್ದು ಮಾದುಲಿ. ಸೊ ನೋಡ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ಲಾಕತ್ತದಂತ. ಇದು ನಮ್ಮ ಬಿಸಿ ಬಿಸಿ ತುಪ್ಪ ಜೊತೆ ತಿಂತಾ ಇದ್ದರೆ ಆ್ಯಂಡ್ ಬಿಸಿ ಹಾಲು ಜೊತೆನೂ ಭಾಳ ಕಾಂಬಿನೇಷನ್ ಚೆನ್ನಾಗಿರ್ತೈತಿ. ಸೊ ಈ ರೀತಿ ನೋಡಿರಿ, ನಾನು ಈ ರೀತಿ ಮಾದುಲಿನ ಮಾದುಲಿ ಫೈನಲ್ ಲುಕ್ ಈ ಥರ ಇತ್ತು. ಇದಾಗಿತ್ತು ಇವತ್ತಿನ mini food vlog. Next time ಹೊಸ ವ್ಲಾಗಲ್ಲಿ ಸಿಗ್ತೀನಿ ರೀ. ಎಲ್ಲರೂ ಎಲ್ಲರೂ ಟೇಕ್ ಕೇರ್, ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೋ ಚಾನಲ್ ಮತ್ತು ವಿಡಿಯೋನ ಲೈಕ್ ಮಾಡಿರಿ.